ಕರ್ನಾಟಕ ನೋಡ್ಲೇಬೇಕು ಕಾಣ ಹೇಗೆ ಅಂತಂದ್ರೆ ಒಬ್ಬ ಧ್ವನಿ ಮಾಡ್ದ ನಾವ್ ಯಾರು ಹೆದರಲ್ಲ ಬೆದರಲ್ಲ ಬಟ್ ಒನ್ ಥಿಂಗ್ ಇಸ್ ವೆರಿ ಕಾಮನ್ ಇವತ್ತು ನಮ್ಮ ಮೇಲೆ ಮಾರಣಾಂತಿಕ ಅಲ್ಲೇ ಆಯ್ತು ಒಬ್ಬ ಪೊಲೀಸರು ಬಂದು ನಮ್ಮನ್ನ ಒಂದು ಮಾಡ್ದಲ್ಲಿ ಪ್ರತಕ್ಕೆ ಮಾಡುದು ಅಂತ ಅನ್ಕೋಣ ನೋಡ್ತೇವೆ ಫ್ಯಾಮಿಲಿ ಆಸ್ ಬಿನ್ ಎಂಟೈರ್ ಫ್ಯಾಮಿಲಿ ಆಸ್ ಬಿನ್ ಅಟ್ಯಾಕ್ ಇದೇನ್ರಿ ಇದ ಕರ್ನಾಟಕ ಸಿ ಸಿಎಂ ಸಿದ್ದರಾಮಯ್ಯ ಏನೇ ಮಾಡ್ತಾ ಇದೆಯಾ ನೋಡ್ರಿ ಸಮಾಜಕ್ಕೆ ಧ್ವನಿ ಆಗಿದ್ದವರನ್ನ ಇನ್ನೂರು ಜನ ನನ್ನ ಸ್ಕಾರ್ಪಿಯೋ ಧ್ವಂಸವಾಗಿದೆ ಇಸ್ ಇದ ಕರ್ನಾಟಕ ಇದನ್ನ ಕರ್ನಾಟಕ ಅಂತ ಹೇಳ್ತಾರ ಥೇಟು ಟೆರರಿಸ್ಟ್ ರಾಜ್ಯ ಆಗಿದೆ ಎಲ್ಲಿದೆ ಲಾ ಅಂಡ್ ಆರ್ಡರ್ ಲಾ ಅಂಡ್ ಆರ್ಡರ್ ಎಲ್ಲಿದೆ ನಮ್ಮ ಗನ್ ಮ್ಯಾನ್ ಗೆ ದೊಣ್ಣೆ ಮಚ್ಚಲು ಹೊಡೆದ್ರು ದೇ ಹಿಟ್ ಅಸ್ ಇನ್ ಸ್ಯಾಚೇಟ್ ದೊಣ್ಣೆ ಮಚ್ಚು ರಿಂಗ್ಗಳಲ್ಲಿ ನಮ್ಗೆ ನೋಡಿ ಮೈ ಗಾಡ್ ಐ ಡೋಂಟ್ ಮೈಂಡ್ ನಮ್ಗೆ ಸತ್ರು ಪರವಾಗಿಲ್ಲ ಬಟ್ ಇದನ್ನ ವಿರೋಧಿಸ್ತೇವೆ ವಿ ವಿಲ್ ಅಪೋಸ್ ದಿಸ್ ವಿಲ್ ಅಪೋಸ್ ದಿಸ್ ಬಿಡ್ಲಿ ಬಿಡಿ ಬಿಡ್ಲಿ ಬಿಡಿ ಗೊತ್ತಾಗ್ಲಿ ಕರ್ನಾಟಕ ಗೊತ್ತಾಗ್ಲಿ ಇಡೀ ಕರ್ನಾಟಕ ಕರ್ನಾಟಕ ನೋಡ್ಲಿ ಒಬ್ಬ ಧ್ವನಿ ಮಾಡ್ತಾ ಇದ್ದೀ ನನ್ಗೆ ಪ್ರಾಣವರು ಬರೋಲ್ಲ ಐ ಡೋಂಟ್ ಮೈಂಡ್ ಯಾವತ್ತೂ ಪ್ರಾಣ ಭಿಕ್ಷೆ ಬಿಡೋರಲ್ಲ ವಿ ಯಾರೋ ಕೊಟ್ರು ಜೀವ ಪ್ರಾಣ ಹೋದ್ರೆ ಹೋಯ್ತು ನಮಗೇನು ಸಮಸ್ಯೆ ಇಲ್ಲ ಬಟ್ ಸಮಸ್ಯೆ ಏನು ಅಂತಂದ್ರೆ ಇಂಥ ನಾಚಿಕೆ ಗೇಡಿನ ವ್ಯವಸ್ಥೆನಲ್ಲ ನಾವೆಲ್ಲ ಬದುಕ್ತಾ ಇದೀವಲ್ಲ ನಮ್ಮ ಮಕ್ಕಳು ಬದುಕ್ಬೇಕಲ್ವಾ ಅನ್ನೋದೇ ಒಂದು ದೊಡ್ಡ ಅಪಹಾಸ್ಯ ಹ್ಮ ಇಂಥ ದರಿದ್ರ ವ್ಯವಸ್ಥೆ ನಾವು ಬದುಕ್ಬೇಕಲ್ವಾ ಆಯ್ತು ದಸನ್ ಮ್ಯಾಟರ್ ನಾವೆಲ್ಲ ಏನು ನಾವೆಲ್ಲ ಯಾರು ಪ್ರಾಣ ಭಿಕ್ಷೆ ആರಗೂ ಬೇಡಲ್ಲ इवन ಸರ್ಕಾರಕ್ಕೂ ಬಿಡಲ್ಲ ಬಟ್ ದ ಒನ್ಲಿ ಥಿಂಗ್ ವಾಟ್ ಐ ಆಸ್ಕ್ ಇಸ್ ಈ ತರ ವ್ಯವಸ್ಥೆ ನಾವು ಅದಿಕ್ರ ಇದಿರಲ್ಲ ಸರಿ ಕರ್ನಾಟಕ ಶುಡ್ ನೋ ಓಕೆ ಒಬ್ಬ ಧ್ವನಿ ಮಾಡ್ತಾ ಇದ್ದೋನಾ ಹಾ ಈ ರೀತಿ ಹಾ ರಟ್ಟಾ ಇಟ್ಸ್ ಆನ್ ಅಟೆಂಪ್ಟ್ ಅಟೆಂಪ್ ಟು ಕಿಲ್ ಮೀ ಸರ್ ಹಾ ಬನ್ನ ಸ್ವಲ್ಪ ಟೂ ಮುಂದೆ ಹಾಕೊಳ್ಳಿ ಆಗ್ತಾ ಇಲ್ಲ ಒಬ್ಬ ಕರ್ನಾಟಕದ ಆ ಒಬ್ಬ ಧ್ವನಿಯನ್ನ ಪುಡಿ ಪುಡಿ ರೌಡಿಗಳು ಅಟ್ಯಾಕ್ ಮಾಡ್ತಾರೆ ಹ್ಮ್ ಇರ್ಕಣ್ಣ ಏನು ಹೇಳ್ಬೇಕು ಅಂದ್ರೆ ಪುಡಿ ಪುಡಿರೋರ್ಗಡೆ ಇವತ್ತು ಕರ್ನಾಟಕದಲ್ಲಿ ನಡೆದಿದ್ದಾರೆ ಅಂತ ಹೇಳ್ಬೇಕು ದೇವ್ ದ್ ಒನ್ ದಾರ್ ಅಗೇನ್ಸ್ಟ್ ಸಂವಿಧಾನ ಮತ್ತೆ ಇದರಲ್ಲಿ ಹ್ಮ್ ಬಿಡಿ ಸಿಟಿಂಗ್ ಇಂದ ಪೊಲೀಸ್ ಸ್ಟೇಷನ್ ಮಗನೂ ಇದ್ದಾನೆ ಪ್ರಶ್ನೆ ಅದಲ್ಲ ನಾವು ಯಾರು ಭಿಕ್ಷೆನೂ ಕೇಳಕ್ ಹೋಗಲ್ಲ ಡಸಂಟ್ ಮ್ಯಾಟರ್ ಸುಮಾರು ಐನೂರಕ್ಕೂ ಹೆಚ್ಚು ಜನ ಗಾಂಜಾ ಅಫೀಮು ಗುಂಡು ಕುಡಿದು ನಮ್ಮ ಮೇಲೆ ಇಷ್ಟೊತ್ತಲ್ಲಿ ಅಟ್ಯಾಕ್ ಮಾಡ್ತಾರೆ ಅಂತಂದ್ರೆ ಸಮಾಜ ಎಲ್ಲಿ ಹೋಗ್ತಾ ಇದೆ ಸಮಾಜ ಎಲ್ಲಿ ಹೋಗ್ತಾ ಇದೆ ಯಾ ಯಾರು ನ್ಯಾಯ ಅಂತ ಕೇಳಲ್ಲ ಯಾಕಂದ್ರೆ ನ್ಯಾಯನೇ ಅನ್ಯಾಯ ಆಗಿದೆ ನೋ ಪ್ರಾಬ್ಲಮ್ ಕರ್ನಾಟಕದ ಪೊಲೀಸರು ನೋಡ್ಲೇಬೇಕಾದಂತ ವಿಚಾರ ನಮ್ಗೇನು ನಾವೇ ನಮ್ಮ ಅಪ್ಪ ಅಮ್ಮ ಕೊಟ್ಟರು ಎಲ್ಲಿ ಬೇಕಾದ್ರೂ ಹೋದ್ರು ನಮ್ಗೇನು ಸಮಸ್ಯೆ ಇಲ್ಲ ವಿ ಡೋಂಟ್ ಮೈಂಡ್ ಕ್ಲೋಸಿಂಗ್ ದಿಸ್ ಬಟ್ ಓನ್ಲಿ ಥಿಂಗ್ ಎಸ್ ಇಂತ ಅನ್ಯಾಯ ಮಾಡೋರ್ಗೆ ನಾವುಗಳು ಹ್ಮ್ ಪ್ರಾಣ ನಾವು ಪ್ರಾಣ ಕೊಡ್ಬೇಕಾ ಅವಶ್ಯಕತೆ ಇದೆಯಾ ದ್ ನೋ ಲಾ ಅಂಡ್ ಆರ್ಡರ್ ನೋ ಲಾ ಅಂಡ್ ಆರ್ಡರ್ ನೋಡಿ ನೋಡಿ ನನ್ನ ನನ್ನ ಮಗನ ಮೇಲೆನೂ ಅಟ್ಯಾಕ್ ಆಗಿ ತೋರಿಸು ತರ್ಸು ತೋರಿಸ ನನ್ನ ಮಗನ ಮೇಲೆ ಅಟ್ಯಾಕ್ ಆಗಿದೆ ನೋಡಿ ನೋಡಿ ತೋರ್ಸು ಕೈ ತೋರ್ಸು ನನ್ನ ಮಗನ ಮೇಲೂ ಅಟ್ಯಾಕ್ ಆಗಿದೆ ನಮ್ಗೇನು ಸಮಸ್ಯೆ ಇಲ್ಲ ನಾವು ಸತ್ರು ಬರುವಾಗಿಲ್ಲ ನಾವೇನು ನಾವೇನು ನಾವ್ ಏನು ಯಾರಿಗೇನು ಬೇಡ್ಕೊಳ್ಳೋದು ಬಟ್ ಇಂಥ ವ್ಯವಸ್ಥೆನ ಮಟ್ಟ ಹಾಕ್ಬೇಕಾಗಿದೆ ఐ విల్ స్టాండ్ ఐ విల్ స్టాండ్ అండ్ ఐ మస్ట్ స్టాండ్ అండ్ ఇట్స్ ఐ విల్ స్టాండ్ నన్నొబ్ వకీల్న బిటకు